ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ವರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವರಗಳು ಯಾವ್ಯಾವು, ಯಾವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ ಅಂತ ತಿಳ್ಕೊಳ್ಳೋಣ. ಈ ಸ್ವರಗಳನ್ನು ನಾವು ಮೂಲಾಕ್ಷರಗಳು ಅಂತ ಕೂಡ ಹೇಳ್ತೀವಿ. ಅ, ಆ, ನೋಡಿ ಉಚ್ಚಾರಣೆ ಅ, ಆ, ಇ, ಈ, ಉ, ಊ. ಉಚ್ಚಾರಣೆ ನೋಡಿ, ಅ, ಆ, ಇ, ಈ, ಉ, ಊ. ನೆಕ್ಸ್ಟು ರು, ನೋಡಿ ರು ಆದಮೇಲೆ ಎ, ಎ, I, O, ಓ, ಔ, ಅಂ, ಅಹ, ಇವೆಲ್ಲ ಕೂಡ ಸ್ವರಗಳು ಅಂತ ನಾವು ಹೇಳ್ತೀವಿ. ಆಮೇಲೆ ನಾವು ಹ್ರಸ್ವಸ್ವರ, ದೀರ್ಘಸ್ವರ, ಯೋಗವಾಹಗಳು ಅಂತ ಡಿವೈಡ್ ಮಾಡ್ಕೊತೀವಿ ವ್ಯಾಕರಣದಲ್ಲಿ. ವ್ಯಂಜನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳು. ಇವು ಒಟ್ಟು ಎಷ್ಟು ಅಕ್ಷರಗಳು ಇವೆ ಮತ್ತು ಅವುಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣಂತೆ. ಒಟ್ಟು 34 ಅಕ್ಷರಗಳು ನಾವು ವ್ಯಂಜನಾಕ್ಷರಗಳನ್ನು ಕಾಣ್ತೀವಿ. ಆ 34 ವ್ಯಂಜನಾಕ್ಷರಗಳು ಯಾವ್ಯಾವು ಅಂದರೆ ಕ, ಖ, ಗ, ಘ, ಞ. ನೋಡಿ, ಕ, ಖ, ಗ, ಘ, ಞ. ನೆಕ್ಸ್ಟ್ ಲೈನಲ್ಲಿ ಚ, ಚ, ಛ, ಜ, ಇನ್ನೊಮ್ಮೆ ನೋಡಿ, ಜ, ಝ, ಞ. ನೋಡಿ, ಚ, ಛ, ಜ, ಝ, ಞ. ನೆಕ್ಸ್ಟು ಟ, ಠ, ಟ, ಠ, ಡ, ಕೆಳಗಡೆ ಲೈನ್ ಕೊಡಬಾರ್ದು, ಡ, ಢ, ನ. ನೆಕ್ಸ್ಟು ತ, ಥ, ದ, ಧ, ನ. ನೆಕ್ಸ್ಟು ಪ, ಪ, ಫ. ನೋಡಿ, ನಾನು ಎರಡೆರಡು ಸಲ ಬರೆದು ತೋರಿಸ್ತಾ ಇದ್ದೀನಿ. ಬ, ಭ, ಮ, ನೆಕ್ಸ್ಟ್ ಲೈನಲ್ಲಿ ಯ, ಯ, ರ, ಳ, ವ, ಶ, ಕ್ಷ, ಸ, ಹ, ಳ. ನೋಡಿ, ವ್ಯಂಜನಾಕ್ಷರಗಳು ಯಾರ, ಲಾವ, ಶೇಷ, ಸ, ಹ, ಳ. ವ್ಯಂಜನಗಳು ಎಷ್ಟು? 34. ಅವುಗಳು ಯಾವ್ಯಾವು ಅಂತ ಕೂಡ ನೋಡ್ತಾ ಇದ್ದೀವಿ. ಕ, ಖ, ಗ, ಘ, ನ, ಚ, ಚ, ಜ, ಜ, ಞ, ಟ, ಟ, ಡ, ಡ, ಣ, ತ, ಥ, the, ಧ, ನ, ಪ, ಪ, ಬ, ಬ, ಮ, ಯ, ರ, ಲ, ವ, ಶೇಷ, ಸ, ಹ, ಳ. ಇವುಗಳನ್ನು ನಾವು ಏನು ಮಾಡ್ತೀವಿ? ಈ ಕ ಅಕ್ಷರದ ಒಂದು ಕ ವರ್ಗದ ಅಕ್ಷರಗಳು 5, ಚ ವರ್ಗದ ಅಕ್ಷರಗಳು 5, ಟ ವರ್ಗದ ಅಕ್ಷರಗಳು 5, ತ ವರ್ಗದ ಅಕ್ಷರಗಳು 5, ಪ ವರ್ಗದ ಅಕ್ಷರಗಳು 5. ಮೊದಲಲ್ಲಿ ಬರುವಂತಹ ಅಕ್ಷರದ ಒಂದು ಹೆಸರನ್ನೇ ನಾವು ಗುಂಪಿಗೆ ಕೊಡ್ತೀವಿ. ಒಟ್ಟು ಐದೈದು ಅಕ್ಷರಗಳು ಬರುತ್ತೆ ಒಂದೊಂದು ವರ್ಗದಲ್ಲೂ ಕೂಡ. ಒಟ್ಟು 25 ಅಕ್ಷರಗಳು ವರ್ಗೀಯ ವ್ಯಂಜನಾಕ್ಷರಗಳು ಆಗ್ತವೆ. ಯಾಕೆ ಅವುಗಳನ್ನು ವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ ಅಂದ್ರೆ, ಅವುಗಳನ್ನ ನಾವು ವರ್ಗಗಳಾಗಿ ವಿಂಗಡಣೆ ಮಾಡಬಹುದು. ಯಾವ ರೀತಿಯಾಗಿ? ಉದಾಹರಣೆಗೆ ನೋಡಿದ್ವಿ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಇದಾವಲ್ವಾ, ಅವುಗಳನ್ನ ನಾವು ವರ್ಗಗಳಾಗಿ ಮಾಡ್ತೀವಿ. ಆದ್ರಿಂದ ಇವುಗಳನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಒಟ್ಟು 25 ಅಕ್ಷರಗಳು. ಇದನ್ನೇ ನಾವು ಕ ವರ್ಗ, ಎರಡನೇದು ಚ ವರ್ಗ, ಮೂರನೇದು ಟ ವರ್ಗ, ಹೀಗೆ ಮೊದಲನೇ ಅಕ್ಷರದಿಂದ ಆ ವರ್ಗದ ಹೆಸರನ್ನ ನಾವು ಹೇಳ್ತೀವಿ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಇನ್ನು ಉಳಿದಿರುವಂತಹ ಯಾರ ಲಾವ ಅಕ್ಷರಗಳಿದೆ ಅಲ್ವಾ, ಇವುಗಳಿಗೆ ನಾವು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾದ್ಮೇಲೆ ಒಟ್ಟು ಒಂದೊಂದು ವರ್ಗದಲ್ಲೂ ಕೂಡ ಐದೈದು ಅಕ್ಷರಗಳು ಬರ್ತವೆ. ಒಟ್ಟು 25 ಅಕ್ಷರಗಳನ್ನು ನೋಡ್ತೀವಿ. ಅವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಉಳಿದಿರುವಂತಹ ಯಾರ, ಲಾವ, ಶೇಷ, ಸಹಾಳ ಇವುಗಳನ್ನ ನಾವು ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಯಾಕೆ ಅಂದ್ರೆ ಅವುಗಳನ್ನ ನಾವು ವರ್ಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೇನೆ ಅವುಗಳನ್ನ ಅವರ್ಗೀಯ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನಾಕ್ಷರಗಳು ಒಂದನೇದು 25. ಇದನ್ನೇ ವ್ಯಂಜನಾಕ್ಷರಗಳ ವಿಭಾಗಗಳು ಅಂತ ಕೂಡ ಹೇಳ್ತೀವಿ. ಅವರ್ಗೀಯ ವ್ಯಂಜನಗಳನ್ನ ನಾವು ಎಷ್ಟು ಅಕ್ಷರಗಳನ್ನ ನೋಡ್ತೀವಿ ಅಂದ್ರೆ ಒಟ್ಟು 9 ಅಕ್ಷರಗಳನ್ನ ನೋಡ್ತೀವಿ ಅವರ್ಗೀಯ ವ್ಯಂಜನಾಕ್ಷರಗಳನ್ನ. ಈಗ 25 ವರ್ಗೀಯ ವ್ಯಂಜನಗಳು, 9 ಅವರ್ಗೀಯ ವ್ಯಂಜನಾಕ್ಷರಗಳು, ಇವೆರಡನ್ನ ಕೂಡಿದ್ರೆ ನಮಗೆ ಟೋಟಲು 34 ವ್ಯಂಜನಾಕ್ಷರಗಳನ್ನ ನೋಡ್ತೀವಿ. ವ್ಯಂಜನಾಕ್ಷರಗಳು ಒಟ್ಟು 34.